ಇನ್ನು ನ್ಯೂಸ್ ಅವರ್ನಲ್ಲಿ ಪ್ರಮುಖವಾದಂತಹ ಮೊದಲ ಸುದ್ದಿ ರಾಜ್ಯ ರಾಜಕೀಯದಲ್ಲಿ ಏನೇನಾಗ್ತಾ ಇದೆ ಅಂತ ನೋಡ್ತಾ ಹೋದ್ರೆ ಮುಡಾ ತನಿಖಾಸ್ತ್ರ. ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಿದ್ದಾರೆ, ಮುಡಾ ಟೆನ್ಷನ್ ನಲ್ಲಿದ್ದಾರೆ. ಇದರ ಮಧ್ಯೆ ಜಾತಿ ಗಣತಿ ವಿಚಾರ ಈಗ ಬಹಳ ಜೋರಾಗಿದೆ. ಜಾತಿ ಗಣತಿ ಪ್ರತ್ಯಸ್ತ್ರವನ್ನ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಬಿಟ್ಟಿದ್ಯಾ? ಜಾತಿ ಗಣತಿ ಜಾರಿಗೆ ಹಿಂದುಳಿದ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಸಭೆ ಸೇರಿದ್ರು. ಆ ಸಭೆಯಲ್ಲಿ ಹಿಂದುಳಿದ ನಾಯಕರು ನಿರ್ಧಾರ ಮಾಡಿದ್ರು ಜಾತಿ ಗಣತಿ ವರದಿ ಜಾರಿಗೆ ಬರಬೇಕು ಅಂತ. ಮುಡಾ ಕೇಸ್ನ ತನಿಖೆಯ ವಿಚಾರವೇ ಇಷ್ಟು ತಿಂಗಳಿಂದ ಚರ್ಚೆ ಆಯಿತು. ಮುಡಾ ಪ್ರಕರಣ, ಆರೋಪ ಪ್ರತ್ಯಾರೋಪ, ಪ್ರತಿಭಟನೆ, ಪಾದಯಾತ್ರೆ, ಅದಾದ ನಂತರ ಕೋರ್ಟು ಕೇಸು, ತನಿಖೆ ಹಂತಕ್ಕೆ ಬಂದು ನಿಂತಿದೆ. ಮುಖ್ಯಮಂತ್ರಿಗಳಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಕೊಡ್ತಾ ಇದೆ ಈ ಪ್ರಕರಣ. ಇದನ್ನ ಡೈವರ್ಟ್ ಮಾಡೋದಕ್ಕೆ ಈಗ ಜಾತಿ ಗಣತಿಯನ್ನ ಎಳೆದು ತಂದಿದ್ದಾರೆ ಅಂತ ಪ್ರತಿಪಕ್ಷ ಕೇಳ್ತಾ ಇದೆ. ಆದ್ರೆ ಜಾತಿ ಗಣತಿ ಅಸ್ತ್ರವನ್ನ ಈಗೇನ್ ಪ್ರಯೋಗ ಮಾಡೋದಕ್ಕೆ ಹೊರಟಿದ್ದಾರೆ, ಕಾಂಗ್ರೆಸ್ನ ಒಳಗಡೆ ಏನ್ ನಡೀತಾ ಇದೆ ಇದ್ರ ಬಗ್ಗೆ? ಜಾತಿ ಗಣತಿ ಬಗ್ಗೆ ಕಾಂಗ್ರೆಸ್ಸಿನ ಒಳಗಡೆಯೇ ಪರ ಮತ್ತು ವಿರೋಧದ ಚರ್ಚೆ ಇದೆ, ಪರ ಮತ್ತು ವಿರೋಧದ ಅಭಿಪ್ರಾಯ ಇದೆ. ಮುಡಾ ಕೇಸ್ನ ತನಿಖೆ ಶುರು ಆಗ್ತಾ ಇದ್ದ ಹಾಗೆ ಜಾತಿ ಗಣತಿ ಅಸ್ತ್ರ ಯಾಕೆ ಪ್ರಯೋಗ ಆಯಿತು? ಹಾಗಾದ್ರೆ ಹಿಂದುಳಿದ ವರ್ಗದ ನಾಯಕನ ಟಾರ್ಗೆಟ್ ಆಗ್ತಾ ಇದೆ ಅಂತ ಬಿಂಬಿಸೋ ಯತ್ನ ನಡೀತಾ ಇದೆಯಾ? ಈ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು, ಹಿಂದುಳಿದ ನಾಯಕನನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ. ಬಹಳ ಜೋರಾದ ಚರ್ಚೆ ಆಗಿತ್ತು, ಜಾತಿ ಅಸ್ತ್ರವನ್ನ ಯಾಕೆ ಸಿದ್ದರಾಮಯ್ಯನವರು ಇಲ್ಲಿ ಪ್ರಯೋಗ ಮಾಡಿದ್ರು ಅಂತ. ಈಗ ಮತ್ತೆ ಆ ವಿಷಯ ಬಂದಿದೆ, ಹಿಂದುಳಿದ ವರ್ಗದ ನಾಯಕನನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ಬಿಂಬಿಸೋ ಯತ್ನ ನಡೀತಾ ಇದೆಯಾ? ಜಾತಿ ಗಣತಿ ವರದಿ ಜಾರಿಗೆ ಹಿಂದುಳಿದ ನಾಯಕರು ಈಗ ಒತ್ತಾಯ ಮಾಡಿದ್ದಾರೆ. ಎಲ್ಲಾ ಹಿಂದುಳಿದ ನಾಯಕರು ಸೇರಿ ಒಂದು ಸಭೆ ನಡೆಸಿದ್ರು ಮೊನ್ನೆ ಒಂದು ಖಾಸಗಿ ಹೋಟೆಲ್ನಲ್ಲಿ. ಸಭೆ ಉದ್ದೇಶ ಏನಾಗಿತ್ತು? ಪ್ರತಿಪಕ್ಷ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಾ ಇದೆ, ದಿನ ಬೆಳಗಾದ್ರೆ ಪಟ್ಟು ಹಿಡಿತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ, ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಏನಾಗ್ಬೋದು, ನಾವು ಬೆಂಬಲ ಕೊಡಬೇಕು ಸಿದ್ದರಾಮಯ್ಯನವರಿಗೆ ಅಂತ ಹಿಂದುಳಿದ ವರ್ಗಗಳ ಎಲ್ಲಾ ನಾಯಕರು ಒಟ್ಟಿಗೆ ಕೂತು ಸಭೆ ಮಾಡಿದ್ರು. ನಮ್ಮೆಲ್ಲರ ಬೆಂಬಲ ಮುಖ್ಯಮಂತ್ರಿಗಳಿಗಿದೆ ಅನ್ನೋದನ್ನ ಮೆಸೇಜ್ ಪಾಸ್ ಮಾಡಿದ್ರು, ಪರೇಡ್ ಮಾಡಿದ್ರು. ಅದರ ಜೊತೆ ಜೊತೆಗೆ ಜಾತಿಗಣತಿ ಜಾರಿಗೆ ಬರಬೇಕು ಅನ್ನೋ ಒತ್ತಾಯ ಕೂಡ ಮಾಡ್ತೀವಿ ಅಂದ್ರು, ಮಾಡಿದ್ರು ಕೂಡ. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು, ವರದಿ ಜಾರಿ ಆಗಬೇಕು ಅಂತ ಮನವಿ ಕೊಟ್ರು, ಒತ್ತಡ ಹಾಕಿದ್ರು. ಎಲ್ಲ ಪಕ್ಷದ ಹಿಂದುಳಿದ ನಾಯಕರು ಕೂಡ ಇದ್ರು ಇವತ್ತಿನ ಸಭೆಯಲ್ಲಿ. ಹಿಂದುಳಿದ ನಾಯಕರ ಈ ಒತ್ತಾಯಕ್ಕೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು? ಹಾಗಾದ್ರೆ ಮನವಿ ಇಸ್ಕೊಂಡು ಸುಮ್ಮನಾದ್ರ? ಇಲ್ಲ, ಮುಖ್ಯಮಂತ್ರಿಗಳು ಕೂಡ ಆಸಕ್ತಿ ತೋರ್ತಾ ಇದ್ದಾರೆ. ಇದ್ರ ಹಿಂದಿನ ರಾಜಕೀಯ ಲೆಕ್ಕಾಚಾರ ಏನು ಎಂತವರು ಕೂಡ ಈ ಪ್ರಶ್ನೆ ಕೇಳ್ಕೋತಾರೆ. ಮುಂದಿನ ಕ್ಯಾಬಿನೆಟ್ನಲ್ಲೇ ವರದಿ ಜಾರಿಗೆ ಸಭೆಯಲ್ಲಿ ಒತ್ತಾಯ ಮಾಡಿದ್ದಾರೆ. ಸಭೆಯಲ್ಲಿ ಜಾತಿಗಣತಿ ವರದಿ ಜಾರಿ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಭರವಸೆ ಕೊಟ್ಟಿದ್ದಾರೆ. ಸಭೆಯ ದೃಶ್ಯ ನೀವು ನೋಡ್ತಾ ಇದ್ದೀರಿ, ಯಾವೆಲ್ಲ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು ಅಂತ.
ಶೀಘ್ರದಲ್ಲೇ ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಏನ್ ಈ ತಂತ್ರ? ಕಾಂಗ್ರೆಸ್ ಒಳಗಡೆನೆ ಇದಕ್ಕೆ ಪರ ಮತ್ತು ವಿರೋಧ ಎರಡೂ ಇದೆ. ಪ್ರತಿಪಕ್ಷ ವಿರೋಧಿಸ್ತಾ ಇದೆ, ಅದು ಬೇರೆ. ಆದ್ರೆ ಸ್ವತಃ ಪಕ್ಷದಲ್ಲೇ ವಿರೋಧ ಇದೆಯಲ್ಲ ಕಾಂಗ್ರೆಸ್ನಲ್ಲಿ. ಹಾಗಾದ್ರೆ ಕಿಚ್ಚೆಪ್ಸತ್ತಾ ಈ ಜಾತಿ ಗಣತಿ ಜಾರಿ ವಿಚಾರ ಅನ್ನೋದು? ಜಾತಿ ಗಣತಿ ವರದಿ ಜಾರಿಗೆ ಸಿಎಂ ಸಿದ್ದರಾಮಯ್ಯ ಬಣ ಪಟ್ಟು ಹಿಡಿದು ಕೂತಿದೆ. ಹಿಂದುಳಿದ ನಾಯಕರೆಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದಾರೆ, ಜಾತಿ ಗಣತಿ ಜಾರಿ ಆಗಬೇಕು ಅಂತ. ಆದ್ರೆ ಈ ಜಾತಿ ಗಣತಿಗೆ ಕಾಂಗ್ರೆಸ್ನ ಮೇಲ್ವರ್ಗದ ನಾಯಕರಿದಾರಲ್ಲ, ಪಕ್ಕಾ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆನೂ ಕೂಡ ಈ ಜಾತಿ ಗಣತಿ ವಿಚಾರ ಚರ್ಚೆಗೆ ಬಂದಿತ್ತು. ಕಾಂಗ್ರೆಸ್ನಲ್ಲಿರುವಂತ ಪ್ರಬಲ ಪ್ರಮುಖ ಸಮುದಾಯದ ಮೇಲ್ವರ್ಗದ ನಾಯಕರೇನಿದ್ದಾರೆ ವಿರೋಧ ವ್ಯಕ್ತಪಡಿಸಿದ್ರು. ಜಾತಿ ಗಣತಿಗೆ ಕಾಂಗ್ರೆಸ್ನ ಒಕ್ಕಲಿಗ ಲಿಂಗಾಯತ ನಾಯಕರ ವಿರೋಧ ಇದೆ, ಪ್ರತಿಪಕ್ಷದ ನಾಯಕರಿಂದ ವಿರೋಧ ಇದೆ ನಿಜ. ಡಿಸಿಎಂ ಡಿಕೆ ಶಿವಕುಮಾರ್, ಶಾಮನೂರು ಶಿವಶಂಕರಪ್ಪ ಸೇರಿದಂತೆ ಹಲವರು ಇದಕ್ಕೆ ನೇರವಾಗಿ ವಿರೋಧ ವ್ಯಕ್ತಪಡಿಸಿದ್ರು. ಸಂಪುಟ ಸಭೆಯಲ್ಲಿ ಮೇಲ್ವರ್ಗದ ಸಚಿವರು ವರ್ಸಸ್ ಅಹಿಂದ ಸಚಿವರು ಬಹಳ ಜೋರಾಗತ್ತೆ ಈ ಜಟಾಪಟಿ. ಕಾಂಗ್ರೆಸ್ನಲ್ಲಿ ಈ ಬಣಗಳ ಬಡಿದಾಟ ಇದೆಯಲ್ಲ, ಅದು ಬಹಳ ಜೋರಾಗಿ ಈಗ ಸದ್ದು ಮಾಡುತ್ತೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ ಹಾಗಾದ್ರೆ ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಯಕರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಜಾರಿ ಬಗ್ಗೆ ಒಂದು ಬಣ ಪಟ್ಟು ಹಿಡಿದ್ರೆ ಇನ್ನೊಂದು ಬಣ ಹೇಳ್ತಾ ಇರೋದು ಜಾರಿ ಆಗಬಾರದು ಅಂತ. ಕಾಂಗ್ರೆಸ್ನ ಒಳಗಡೆಯೇ ಇರುವಂತಹ ವಿರೋಧ ಯಾವ್ಯಾವ ನಾಯಕರು ಏನೇನ್ ಹೇಳಿದ್ರು ಸಿದ್ದರಾಮಯ್ಯ ಆದಿಯಾಗಿ, ಬನ್ನಿ ನೋಡೋಣ.
ಹಿಂದೆ ಕುಮಾರಸ್ವಾಮಿ ಅವರಿರುವಾಗ ಕಾಂತರಾಜ್ ಅವರು ವರದಿ ಕೊಡಲಿಕ್ಕೆ ಸಮಯ ನಿಗದಿ ಮಾಡಿದ್ರು ಪುಟ್ಟರಂಗ ಶೆಟ್ಟರ್ ಜೊತೆ. ಅವತ್ತು ಮುಖ್ಯಮಂತ್ರಿಯಾಗಿದ್ದಂತ ಕುಮಾರಸ್ವಾಮಿ ಅವರು ಅದಕ್ಕೆ ಒಪ್ಕೊಳ್ಳಿಲ್ಲ. ಜಯಪ್ರಕಾಶ್ ಹೆಗ್ಡೆ ಅವರು ಅಧ್ಯಕ್ಷರಾದ ಮೇಲೆ ಅವರು ಸಮಯ ಕೇಳಿದ್ರು. ಅದಾದ್ಮೇಲೆ ಅವರು ವರದಿ ವರದಿನ ನಾನು ಸ್ವೀಕಾರ ಮಾಡಿದ್ದೀವಿ ನಮ್ಮ ಸರ್ಕಾರ. ಸ್ವೀಕಾರ ಮಾಡಿದ ಮೇಲೆ ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥದ್ದು ಬಹಳ ಜನರ ಒತ್ತಾಯ, ಹಿಂದುಳಿದ ಜಾತಿಯವ್ರದ್ದು ಬೇರೆಯವ್ರದ್ದು ಕೂಡ ಒತ್ತಾಯ ಇದೆ. ಇವತ್ತು ಎಲ್ಲ ಹಿಂದುಳಿದ ಜಾತಿಗಳ ಎಮ್ ಎಲ್ ಎಗಳೆಲ್ಲ ಬಂದು ಭೇಟಿ ಮಾಡಿ ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಈ ಒಂದು ವಾರದ ಹಿಂದೆ ಮೈಸೂರಿನಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಓದಿದಂಥ ಹಳೆಯ ವಿದ್ಯಾರ್ಥಿಗಳ ಒಂದು ಸಮಾವೇಶ ನಡೆಯಿತು. ಆ ಸಮಾವೇಶದಲ್ಲಿ ಹೇಳಿದ್ದೆ, ಜಾತಿ ಸಮೀಕ್ಷೆ ಮತ್ತು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದನ್ನು ಸ್ವೀಕಾರ ಮಾಡಿದ್ದೀನಿ. ಅದನ್ನು ಕ್ಯಾಬಿನೆಟ್ ಮುಂದೆ ಇಟ್ಟು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದೆ. ಹತ್ತನೇ ತಾರೀಕಿಲ್ಲ, ಹದಿನೇಳನೇ ತಾರೀಕು ವಾಲ್ಮೀಕಿ ಜಯಂತಿ ಇರೋದ್ರಿಂದ ರಜಾ, ಅದರಿಂದ ಹದಿನೆಂಟನೇ ತಾರೀಕು ಮಾಡ್ತಾರೆ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ಕ್ಯಾಬಿನೆಟ್ ಏನು ತೀರ್ಮಾನ ಮಾಡ್ತದೆ ಅದರಂತೆ ನಡ್ಕೋತೀವಿ.
ಹದಿನೆಂಟನೇ ತಾರೀಕು ಈ ವರದಿಯನ್ನು ಟೇಬಲ್ ಏನು ಕ್ಯಾಬಿನೆಟ್ನೊಳಗೆ ಚರ್ಚೆ ಮಾಡಿಬಿಟ್ಟು ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ತೇವೆ. ಕ್ಯಾಬಿನೆಟ್ನವ್ರು ಏನೇನು ಮಂತ್ರಿಗಳು ಯಾರ್ಯಾರಿದ್ದಾರೆ, ಏನೇನು ಹೇಳ್ತಾರೆ ಅದನ್ನೆಲ್ಲವನ್ನು ಕೂಡ ನೋಡೋಣ ಅನ್ನುವಂಥದ್ದನ್ನು ಸಿ ಎಂ ಅವರು ಹೇಳಿದ್ದಾರೆ. ಕ್ಯಾಬಿನೆಟ್ ಒಳಗಡೆ ಈ ವಿಷಯವನ್ನು ಇಟ್ಟು ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಕ್ಕೆ ನಮ್ದು ಯಾವುದೇ ಇಲ್ಲ. ಆದರೆ ಈ ವರದಿ ಬಹಿರಂಗ ಆದಮೇಲೆ ಯಾವ್ಯಾವ ಕಮ್ಯುನಿಟಿ ಎಷ್ಟೆಷ್ಟು ಸಂಖ್ಯೆ ಇದೆ ಅನ್ನೋದನ್ನು ನೋಡಿದ ಮೇಲೆ ಪಕ್ಷದ ತೀರ್ಮಾನ ಏನು ಅನ್ನುವಂಥದ್ದನ್ನು ಪಾರ್ಟಿ ತೆಗೆದುಕೊಳ್ಳುತ್ತೆ.
ಮುಖ್ಯಮಂತ್ರಿಗಳು ಎಲ್ಲರಿಗೂ ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಹಿಂದುಳಿದ ವರ್ಗದ ಆಯೋಗದ ಸಮೀಕ್ಷೆಯನ್ನು ಕ್ಯಾಬಿನೆಟ್ ಸಮಿತಿಯಲ್ಲಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ನಾವೆಲ್ಲರೂ ಸಹ ಅದನ್ನು ಸ್ವಾಗತ ಮಾಡ್ತೇವೆ. ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟಲ್ಲಿ ಬರ್ತಕ್ಕಂಥ ತೀರ್ಮಾನ ಭಾಳ ಅನುಕೂಲಕರವಾಗಿರುತ್ತೆ ಅನ್ನೋದು ನಂಬಿಕೆ. ಕರ್ನಾಟಕ.
ವೀರಶೈವ ಮಹಾಸಭೆಯ ವತಿಯಿಂದ ನಾವೆಲ್ಲರೂ ವಿರೋಧ ಮಾಡಿದ್ದೇವೆ. ಅದೇ ರೀತಿ ಒಕ್ಕಲಿಗರು ಸಹ ವಿರೋಧ ಮಾಡಿದ್ದಾರೆ. ಇದ್ರ ಮೇಲೆ ಅವ್ರು ಮಾಡಿದ್ರಪ್ಪ ನೋಡ್ಕೊಂಡು ಮುಂದೆ ಆಮೇಲೆ
ಹರಿಪ್ರಸಾದ್ ಅವರು ಸರ್ಕಾರ ಹೋದ್ರು ಅಲ್ಲಿ
ಅವ್ರು ಏನಾರ ಮಾತಾಡಲಿ, ನಾವು ನಮ್ಮ ಅಭಿಪ್ರಾಯ ನಾವು ಕೊಟ್ಟವಿ.
ಇದು ಕಾಂಗ್ರೆಸ್ನವರ ಪ್ರತಿಕ್ರಿಯೆ. ಆದ್ರೆ ಇನ್ನು ಪ್ರಮುಖ ಪ್ರತಿಪಕ್ಷಗಳು ಏನ್ ಮಾಡ್ತಾ ಇದೆ? ಮುಡಾ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಕಾಂಗ್ರೆಸ್ ಜಾತಿಗಣತಿ ವಿಷಯವನ್ನ ಎಳೆದು ತರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ, ವಿಜಯೇಂದ್ರ ಏನಂತ ಹೇಳಿದ್ದಾರೆ ಬನ್ನಿ ನೋಡೋಣ.
ನನ್ನ ಮೇಲೆ ಯಾವಾಗಲೂ ಹೇಳ್ತಾ ಇದ್ರು, ಕುಮಾರಸ್ವಾಮಿ ರಿಲೀಸ್ ಮಾಡಕ್ ಬಿಡಲಿಲ್ಲ, ಮಾಡಲಿಲ್ಲ ಮಾಡಲಿಲ್ಲ ಅಂತ. ಇವ್ರ ಕೈ ಕೊಟ್ಟು ಎಷ್ಟು ದಿನ ಆಯಿತು, ಎಷ್ಟು ತಿಂಗಳಾಯಿತು ಸಿದ್ದರಾಮಯ್ಯ ಕೈನಲ್ಲಿ?
ಎಲೆಕ್ಷನ್ ಮುಂಚೆನೆ ಕೊಟ್ಟಿರೋದು.
ಪಾರ್ಲಿಮೆಂಟ್ ಚುನಾವಣೆಗಿಂತ ಮುಂಚೆನೇ ತೆಗೆದುಕೊಂಡ್ರು. ಇವತ್ತಿನವರೆಗೂ ಅದರ ಬಗ್ಗೆ ಸದ್ಗದ್ದಲ ಇರಲಿಲ್ಲ. ಈಗ ಮೂಡ ಹಗರಣದ ಹಿನ್ನೆಲೆಯಲ್ಲಿ ಈ ಸರ್ಕಾರ ಇವತ್ತು ಜನಗಳನ್ನು ದಾರಿ ತಪ್ಪಿಸಲಿಕ್ಕೆ ಮತ್ತು ಈ ಜಾತಿ ಗಣತಿಯ ಹೆಸರನ್ನ ಇಟ್ಟುಕೊಂಡು ರಕ್ಷಣೆ ಪಡೆಯತಕ್ಕಂಥ ಕೆಲಸಕ್ಕೆ ಹೊರಟಿದ್ದಾರೆ. ಇದರಿಂದ ಯಾವುದೇ ರೀತಿಯಲ್ಲಿ ಸಮಾಜಕ್ಕೆ ಈ ಒಂದು ಜಾತಿ ಗಣತಿ ಈಗೇನು ಹತ್ತು ವರ್ಷದಿಂದ ಮಾಡಿರ್ತಕ್ಕಂಥದ್ದಿದೆ, ಯಾವುದೇ ರೀತಿಯ ಅನುಕೂಲಗಳು ಯಾವುದೇ ಸಮಾಜಕ್ಕೂ ಆಗಲ್ಲ. ಇದನ್ನು ಮಾಡಿ ಏನು ಮಾಡಿದೆ ಅಂದರೆ ಅದರ ಬದಲು ಓಪನ್ ಆಗಿ ಚುನಾವಣೆಗೆ ಹೋಗ್ಬಿಡಿ. ಇದೇ ಜಾತಿ ಗಣತಿನೇ ಇಟ್ಕೊಂಡು, ಈ ಸಬ್ಜೆಕ್ಟ್ನೇ ಇಟ್ಕೊಂಡು ಡಿಸಾಲ್ವ್ ಮಾಡಿ ಚುನಾವಣೆಗೆ ಹೋಗಿ. ಆ ರೀತಿ ಹೇಳ್ತಕ್ಕಂಥದ್ದೇನಿದೆ, ಡಿಸಾಲ್ವ್ ಮಾಡಿ ಚುನಾವಣೆಗೆ ಹೋಗ್ಬೋದಲ್ಲ. ಇದನ್ನೇ ಇಟ್ಕೊಂಡು ಇದನ್ನು ನಾವು ಅನುಷ್ಠಾನಕ್ಕೆ ತರ್ತೀವಿ, ನಮಗೊಂದು ಅವಕಾಶ ಕೊಡಿ ಮತ್ತೆ ಇನ್ನೊಂದ್ಸಲ ಹೋಗ್ಬೋದಲ್ಲ. ಅಲ್ಲಿ ರಾಹುಲ್ ಗಾಂಧಿ ಒಂದು ಹೇಳ್ತಾರೆ, ಇಲ್ಲಿ ಇವರೊಂದು ಹೇಳ್ತಾರೆ. ಇವರಲ್ಲಿ ಮಾಡಿರ್ತಕ್ಕಂಥ ಹಲವಾರು ತಪ್ಪುಗಳೇನಿದೆಯಲ್ಲ, ಆ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಮತ್ತು ರಾಜ್ಯದ ಅಭಿವೃದ್ಧಿ ಇಲ್ಲ, ಇದೆಲ್ಲವನ್ನ ಡೈವರ್ಟ್ ಮಾಡಲಿಕ್ಕೆ ಜನಗಳ ಇದರಿಂದ ನೆನಪಿನಿಂದ ಇದೆಲ್ಲ ಈ ಡ್ರಾಮಾಗಳು ಈ ಡ್ರಾಮಾಗಳು ಪ್ರಾರಂಭ ಮಾಡಿದ್ದಾರೆ.
ಸರ್, ಮೂಡ ಸರ್ ಮುಡಾ ಕೇಸ್ನ ಮರೆಮಾಚೋದಕ್ಕೆ ಈಗ ಇದನ್ನು ತಂದಿದ್ದಾರೆ ಮುಂದೆ.
ಒಳ ಮೀಸಲಾತಿ ಬಗ್ಗೆ ಏನು ಸಿದ್ದರಾಮಯ್ಯನವರು ಇವತ್ತು ಮಾತನಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಪ್ರಾಮಾಣಿಕತೆಯ ಕೊರತೆ ಎದ್ದು ಕಾಣ್ತಾ ಇದೆ. ನಿಜವಾಗ್ಲೂ ಕೂಡ ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿ ಈ ಜಾತಿ ಗಣತಿ ವಿಚಾರದಲ್ಲಿ ಏನು ಮಾತನಾಡ್ತಾ ಇದ್ದಾರೆ, ಅವರು ಪ್ರಾಮಾಣಿಕತೆ ಇದ್ದಿದ್ದೇ ಆಗಿದ್ದರೆ ಹಿಂದಿನ ಅವರ ಅವಧಿಯಲ್ಲಿ ಏನು ವರದಿನೂ ಕೂಡ ಅವ್ರ ಕೈ ಸೇರಿತ್ತು, ಅವತ್ತೇ ಅದನ್ನು ಅನುಷ್ಠಾನ ಮಾಡ್ಬೋದಿತ್ತು. ಅವತ್ತು ಯಾಕೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ? ಈಗ ಮುಖ್ಯಮಂತ್ರಿಗಳು ಕುರ್ಚಿ ಅಲ್ಲಾಡ್ತಿದೆ ಅಂತೇಳಿ ತತ್ಕ್ಷಣ ಅವ್ರಿಗೆ ಜ್ಞಾನೋದಯ ಆಗಿದೆ, ನೆನಪಾಗಿದೆ, ಕ್ಯಾಬಿನೆಟ್ಟಿಗೆ ತಂದು ಅದನ್ನು ಅನುಷ್ಠಾನ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಏನು ಹೇಳಿದ್ದಾರೆ, ಒಕ್ಕಲಿಗರ ಸಂಘದ ಅಧ್ಯಕ್ಷರು ಬಾಲಕೃಷ್ಣ ಅವರು ಏನು ಹೇಳಿದ್ದಾರೆ, ಶಾಮನೂರು ಶಿವಶಂಕರಪ್ಪನವ್ರು ಏನು ಹೇಳಿದ್ದಾರೆ, ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲವನ್ನೂ ಕೂಡ ತಾವು ಗಮನಿಸಬೇಕು.
ಮೊದಲನೇದಾಗಿ ಜಾತಿ ಗಣತಿ ಆ, ಒಂದು ಏನು ಪ್ರಕ್ರಿಯೆ ಇದೆ, ಅದು ಜಾತಿ ಗಣತಿ ಅಲ್ಲ, ಅದು ಎಕನಾಮಿಕ್ಸು ಎಕನಾಮಿಕ್ಕು ಮತ್ತು ಎಜುಕೇಷ್ನಲ್ ಸ್ಟೇಟಸ್ ಬಗ್ಗೆ ಮಾಡಿತ್ತು. ನಿಖರವಾಗಿ ಜಾತಿ ಗಣತಿಯ ಆದೇಶ ಇಲ್ಲ ಅದರಲ್ಲಿ ಒಂದು. ಎರಡನೇದಾಗಿ ಕಾಂತರಾಜ್ ಕಮಿಟಿ ಕೊಟ್ಟಿದ್ದನ್ನು ಇವರು ಅಕ್ಸೆಪ್ಟ್ ಮಾಡಲಿಲ್ಲ. ಇವರು ಎರಡು ಸಾವಿರ ಹದಿನೆಂಟಕ್ಕೆ ಕೊಟ್ಟಿದ್ದರು, ಯಾಕೆ ಮಾಡಲಿಲ್ಲ, ಯಾಕೆ ಪೆಂಡಿಂಗ್ ಇಟ್ಟರು? ಆಮೇಲೆ ಈಗ ಈಗ ಜಯಪ್ರಕಾಶ್ ಹೆಗಡೆ ಕೇವಲ ಒಂದು ಎರಡು ಮೂರು ತಿಂಗಳಲ್ಲಿ ಹೆಂಗೆ ವರದಿ ಕೊಡ್ತಾನೆ? ಅವ್ರು ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಡಾಟಾ ತೊಗೊಂಡಿದ್ರು, ಇವ್ರು ಏನಿಲ್ದೇ ತೇಪೆ ಹಚ್ಚೋ ಕೆಲಸವನ್ನು ಮಾಡಿದ್ದಾರೆ. ಆ ವರದಿಯನ್ನು ತಗೊಂಡು ಇವರು ಹಿಂದುಳಿದ ವರ್ಗದವರು ಉದ್ಧಾರ ಮಾಡ್ತೀವಿ ಅಂತಾರೆ. ಭಾಳ ಗೊಂದಲ ಇದೆ. ಇದೆಲ್ಲ ಗೊಂದಲ ಸ್ಪಷ್ಟವಾಗಬೇಕು, ಸೈಂಟಿಫಿಕ್ ಆಗಬೇಕು. ಹಿಂದುಳಿದ ವರ್ಗದವ್ರಿಗೆ ಹೆಚ್ಚಿನ ಕಾರ್ಯಕ್ರಮಗಳು ಬರಬೇಕು, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಿಕ್ಷಣಕ್ಕೆ ಮುಂದೆ ಬರಬೇಕು ಅವರು. ಅದಕ್ಕಾಗಿ ಜಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.